Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ಕ್ಷೇತ್ರ ಗಾಣಗಾಪುರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆಗೆ ಸೇರಿರುವ ಅಫ್ಜಲ್ಪುರ್ ತಾಲೂಕಿನಲ್ಲಿ ಈ ಕ್ಷೇತ್ರವೂ ಇದೆ. ಭೀಮಾ ಮತ್ತು ಅಮರಜ ನದಿ ಸಂಗಮದಲ್ಲಿ ದತ್ತಕ್ಷೇತ್ರವೂ ಇದೆ. ಈ ನದಿಯಲ್ಲಿ ಸ್ನಾನ ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂದು ನಂಬಿಕೆ ಇದೆ. ಇಲ್ಲಿ ಅಷ್ಟತೀರ್ಥಗಳು ಸಹ ಇದೆ. ಈ ಅಷ್ಟತೀರ್ಥಗಳಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಕರ್ಮಗಳು ಕಳೆಯುತ್ತದೆ ಎಂದು ನಂಬಿಕೆ ಇದೆ. ಈ ಅಷ್ಟತೀರ್ಥಗಳಿಗೆ ಆಟೋನಲ್ಲಿ ನಾವು ಹೋಗಬಹುದು. ಇಲ್ಲಿ ಪರಶುರಾಮರು ಯಾಗ ಮಾಡಿದ ಜಾಗವೂ ಸಹ ಇದೆ. ಆ ಜಾಗಕ್ಕೆ ಭಸ್ಮಗುಡ್ಡ ಎಂದು ಹೆಸರು. ಭಸ್ಮವನ್ನು ತೆಗೆದುಕೊಂಡು ಚರ್ಮ ರೋಗ ಇರುವವರು ಹಚ್ಚಿಕೊಂಡರೆ ಚರ್ಮ ರೋಗವು ನಿವಾರಣೆಯಾಗುತ್ತದೆ. ಪುರಾಣಗಳ ಪ್ರಕಾರ ನರಹರಿ ಬ್ರಾಹ್ಮಣನು ತಾನು ತುಂಬ ನೋವಿನಿಂದ ನರಳುತ್ತಿದ್ದಾಗ ದತ್ತಾತ್ರೇಯರ ಬಳಿ ಬಂದು ತಮ್ಮಲ್ಲಿರುವ ಶಕ್ತಿಯಿಂದ ತನ್ನ ನೋವನ್ನು ನೀಗಿಸುವಂತೆ ಕೇಳುತ್ತಾನೆ. ಆಗ ದತ್ತಾತ್ರೇಯರು ಅಲ್ಲೇ ಇದ್ದ ಔದುಂಬರ ವೃಕ್ಷದ ಒಂದು ಕಡ್ಡಿಯನ್ನು ಕೊಟ್ಟು ಇದಕ್ಕೆ ದಿನಕ್ಕೆ ಮೂರು ಬಾರಿ ನೀರನ್ನು ಹಾಕುವಂತೆ ಹೇಳುತ್ತಾರೆ. ನೀರನ್ನು ಹಾಕುತ್ತಾ ಶ್ಲೋಕವನ್ನು ಹೇಳುತ್ತಾರೆ. ಆ ಶ್ಲೋಕವನ್ನು ಈಗಲೂ ಸಹ ಸಂಧ್ಯಾಕಾಲದ ಪೂಜೆಯ ವೇಳೆ ಹೇಳುತ್ತಾರೆ. ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ಇಲ್ಲಿ ನಿರ್ಗುಣ ಮಠದಲ್ಲಿ ದತ್ತಚರಿತ್ರೆಯ ಪಾರಾಯಣವನ್ನು ಮಾಡುತ್ತಾರೆ. ಈ ಪಾರಾಯಣದಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂದು ಹೇಳುತ್ತಾರೆ. ಈ ಹಿಂದೆ ಇಲ್ಲಿ ಅತ್ರಿ ಮುನಿ ಹಾಗೂ ಅನಸೂಯಾದೇವಿ ಎಂಬ ಋಷಿ ದಂಪತಿಗಳು ವಾಸಿಸುತ್ತಿರುತ್ತಾರೆ. ಅವರನ್ನು ಪರೀಕ್ಷಿಸಲೆಂದೇ ತ್ರಿಮೂರ್ತಿಗಳು ಇಂದು ನಿಮ್ಮ ಮನೆಗೆ ಭೋಜನಕ್ಕೆ ಬರುತ್ತೇವೆ ಎಂದು ಹೇಳುತ್ತಾರೆ. ಆಗ ಅನಸೂಯಾದೇವಿಗೆ ನೀವು ವಿವಸ್ತ್ರವಾಗಿ ನಮಗೆ ಭೋಜನವನ್ನು ಬಡಿಸಬೇಕೆಂದು ಕೇಳುತ್ತಾರೆ. ಅವರ ಪಾತಿವ್ರತೆಯನ್ನು ಪರೀಕ್ಷೆ ಮಾಡಲು ಹಾಗೆ ಕೇಳುತ್ತಾರೆ. ಆಗ ಅನಸೂಯಾದೇವಿಯು ತಮ್ಮಲ್ಲಿದ್ದ ತೀರ್ಥವನ್ನು ತೆಗೆದುಕೊಂಡು ತ್ರಿಮೂರ್ತಿಗಳಿಗೆ ಪ್ರೋಕ್ಷಿಸುತ್ತಾರೆ. ಆ ಪ್ರೋಕ್ಷಣೆಯಿಂದ ತ್ರಿಮೂರ್ತಿಗಳು ಮಕ್ಕಳಾಗುತ್ತಾರೆ. ಮಕ್ಕಳನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಊಟವನ್ನು ಮಾಡಿಸುತ್ತಾರೆ. ತುಂಬ ಸಮಯವಾದರೂ ತ್ರಿಮೂರ್ತಿಗಳು ದೇವಲೋಕಕ್ಕೆ ತೆರಳಲಿಲ್ಲ ಎಂದು ತ್ರಿದೇವಿಗಳು ಸಹ ಭೂಲೋಕಕ್ಕೆ ಬರುತ್ತಾರೆ. ಆ ಸಮಯಕ್ಕೆ ಸರಿಯಾಗಿ ಅತ್ರಿಮುನಿಗಳು ಸಹ ಬರುತ್ತಾರೆ. ಈ ದೃಶ್ಯವನ್ನು ಕಂಡು ದೇವತೆಗಳು ಸಹ ಸಂತೋಷರಾಗುತ್ತಾರೆ.
ಅದಕ್ಕೆ ದೇವತೆಗಳು ನಿಮಗೆ ಏನು ವರ ಬೇಕು ಎಂದು ಕೇಳಿಕೊಳ್ಳಿ ಎಂದಾಗ ಅತ್ರಿ ಮುನಿಗಳು ಮತ್ತು ಅನಸೂಯಾದೇವಿ ಮೂವರ ಸ್ವರೂಪವಾದ ಒಂದು ಮಗುವನ್ನು ಕರುಣಿಸಿ ಎಂದು ಕೇಳುತ್ತಾರೆ. ಆ ಮಗುವೇ ದತ್ತಾತ್ರೇಯರು. ದತ್ತಾತ್ರೇಯ ಕ್ಷೇತ್ರದಲ್ಲಿ ಮೂರು ಸ್ಥಾನಗಳಿದೆ: ಕರ್ಮಸ್ಥಾನ, ಮುಕ್ತಿಸ್ಥಾನ, ಮೋಕ್ಷಸ್ಥಾನ ಎಂದು. ಈ ಕ್ಷೇತ್ರವು ಭಕ್ತಿ ಸ್ಥಾನ ಎಂದು ಕರೆಯುತ್ತಾರೆ. ಏಕೆಂದರೆ ಇಲ್ಲಿ ಭೀಮಾ ಮತ್ತು ಅಮರಾಜ ನದಿ ಸಂಗಮದಲ್ಲಿ ಸ್ನಾನ ಮಾಡಿ ಇಲ್ಲಿ ಗುರುಚರಿತ್ರೆಯನ್ನು ಪಾರಾಯಣ ಮಾಡುತ್ತಾರೆ. ಈ ದೇವಾಲಯವು ನರಸಿಂಹ ಸರಸ್ವತಿಯವರ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ದೇವರು ಸಹ ದತ್ತಾತ್ರೇಯರಂತೆಯೇ ಮೂರು ಮುಖಗಳಿಂದ ಕೂಡಿದೆ. ದೆವ್ವ ಹಾಗೂ ಭೂತ ಚೇಷ್ಟೆಗಳು ಏನಾದರೂ ಇದ್ದರೆ ಅವು ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ ಎಂದು ನಂಬಿಕೆ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿಶೇಷವಾದ ಪೂಜೆಯು ನೆರವೇರಿದ ನಂತರ ಮಧುಕರಿ ಸೇವೆಯು ನೆರವೇರುತ್ತದೆ. ಬೆಂಗಳೂರಿನಿಂದ ಗಾಣಗಾಪುರಕ್ಕೆ ಡೈರೆಕ್ಟ್ ಟ್ರೈನ್ ಫೆಸಿಲಿಟೀಸ್ಗಳು ಇದೆ. ಇಲ್ಲಿಗೆ ಟ್ವೆಲ್ ಅವರ್ಸ್ ಜರ್ನಿ ಆಗಿದ್ದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ದೂರದಲ್ಲಿ ಬೆಂಗಳೂರಿನಿಂದ ಇದೆ. ನಾವು ಬಂದ ಟ್ರೈನ್ ಉದಯ ಎಕ್ಸ್ಪ್ರೆಸ್. ರಾತ್ರಿ ಎಂಟೂವರೆಗೆ ಹೊರಟು ಬೆಳಗ್ಗೆ ಎಂಟೂವರೆಗೆ ತಲುಪುತ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.